ಕಾಪು ಮಾರಿಯಮ್ಮಳಾಗಿ ಪ್ರಕಟಗೊಂಡು ಭಕ್ತರನ್ನ ಪೊರೆಯುತ್ತಿರುವ ಜಗನ್ಮಾತೆಯ ಪುರಾಣದ ವೈಭವ ಮತ್ತು ಚಿತ್ರ ಚಿತ್ರಣಗಳನ್ನು ಪೋಣಿಸಿ ಮಹಾಮಾತೆ ಮಾರಿಯಮ್ಮನ ಗ್ರಂಥವನ್ನು ತಯಾರಿಸಲಾಗಿದೆ ಎಂದು ಜಾನಪದ ವಿದ್ವಾಂಸ ಕೆಎಲ್ ಕುಂಡಂತಾಯ ಹೇಳಿದರು. ಮಂಗಳವಾರ ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನದಲ್ಲಿ ನೂತನವಾಗಿ ನಿರ್ಮಿಸಲಾದ ಶ್ರೀ ಮಾತಾ ಸಭಾಭವನ ಉದ್ಘಾಟನೆ ಮತ್ತು ಮಹಾಮಾತೆ ಮಾರಿಯಮ್ಮ ಗ್ರಂಥ ಬಿಡುಗಡೆ ಸಮಾರಂಭದಲ್ಲಿ ಗ್ರಂಥ ಬಿಡುಗಡೆಯ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಹೊಸ ಮಾರಿಗುಡಿ ದೇವಸ್ಥಾನ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಕೆ ವಾಸುದೇವ್ ಶೆಟ್ಟಿ ಪ್ರಸ್ತಾವನೆಗೈದು ಮಾತನಾಡಿ, ಕಾಪುವಿನ ಅಮ್ಮನ ಸನ್ನಿಧಿಯಲ್ಲಿ ಭಕ್ತರೆಲ್ಲರ ಸಹಕಾರದೊಂದಿಗೆ ಪ್ರಥಮ ಹಂತದ ಜೀರ್ಣೋದ್ಧಾರ ಕಾರ್ಯಗಳು ಪೂರ್ಣಗೊಂಡಿದ್ದು, ಅಮ್ಮ ತನ್ನ ಮಕ್ಕಳ ಮೂಲಕವಾಗಿ ಎಲ್ಲವನ್ನೂ ತನಗೆ ಬೇಕಾದಂತೆ ಮಾಡಿಸಿಕೊಂಡಿದ್ದಾಳೆ. ಮುಂದಿನ ಹಂತದ ಜೀರ್ಣೋದ್ಧಾರ ಕಾರ್ಯಗಳಿಗೂ ಈಗಾಗಲೇ ಚಾಲನೆ ನೀಡಲಾಗಿದ್ದು, ಅಮ್ಮನ ಆಶೀರ್ವಾದ ಮತ್ತು ಭಕ್ತರ ಸಹಕಾರ ಯಾಚಿಸುತ್ತಿದ್ದೇವೆ ಎಂದರು.
ಎಲ್ಲರನ್ನೂ.
ವಿಷ್ಣುವಿನ ಮಾಯೆ ಮಾಯೆಯೇ ಮಾರಿಯಾದಳು ಎನ್ನುವಂಥ ಈ ಕಲ್ಪನೆಯ ಸಾಕಾರ ಯಾ ಎಲ್ಲಿ ಆಯಿತು ಅಂತ ಕೇಳಿದರೆ ಈ ಪುಸ್ತಕದಲ್ಲಿ ಅದಾಗಿದೆ ಅಂತ ನಾನು ಬಹಳ ಸಂತೋಷದಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಾಪುವಿನಲ್ಲಿ ನನಗೆ ಶ್ರೀ ಕಾಪು ಮಾ ಹೊಸ ಮಾರಿಗುಡಿ ದೇವಸ್ಥಾನ ನವನಿರ್ಮಾಣ ಸ್ಮರಣೆಯ ಸಂಪುಟವನ್ನು ಸಂಯೋಜಿಸುವಂಥ ಅವಕಾಶ ನನಗೆ ಒದಗಿದ್ದಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಮತ್ತೆ ನಾನು ಮಾಡಿದ ಮೊತ್ತ ಮೊದಲ ಗ್ರಂಥವೇ ಕಾಪು. ಕಾಪುವಿನಿಂದ ನನ್ನ ಗ್ರಂಥ ಬರೆಯುವಂಥ ಕೆಲಸ ಅಥವಾ ಗ್ರಂಥ ಸಂಯೋಜಿಸುವಂಥ ಕೆಲಸ ಆರಂಭ ಆಯಿತು.
ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಈ ಮೊದಲು ಎಷ್ಟು ದೊಡ್ಡ ದೇಗುಲವನ್ನು ಅವರು ಭಕ್ತರಿಂದ ಪಡೆದುಕೊಳ್ಳುವಾಗಲೂ ಭಕ್ತರ ಕೆಲಸವನ್ನು ಮಾಡಿಕೊಡ್ತಾ ಇದ್ದರು. ಈಗಲೂ ಎಷ್ಟೋ ಭಕ್ತರು ಬಂದು ನಾನು ಮೊನ್ನೆ ಕೈ ಮುಗ್ದು ಹೋದೆ, ನನ್ನ ಈ ಕೆಲಸ ಆಯಿತು ಆ ಕೆಲಸ ಆಯಿತು ಅಂತ ಹೇಳುವಾಗ ನಾವು ಎಣಿಸುದು, ಕೆಲವರಲ್ಲಿ ರಸ್ತೆ ಬದಿಯಲ್ಲೇ ನಿಂತು ಕೈ ಮುಗಿತಾ ಇರ್ತಾರೆ.
ವರ್ಣಮಾಲೆ ನಮ್ಮ ಬದುಕು ಆರಂಭ ಆತೀನಿ ಮಾತಾ ಪದೇ.